All okay?
Thank you.
Shut up.
ಇಲ್ಲ, ನಿಜವಾಗ್ಲೂ thank you. ನನ್ನ ಜವಾಬ್ದಾರಿಗಳು
ನಾನು ಇದೇ ಅನುಪಮಾಳನ್ನು ಪ್ರೀತಿಸಿದ್ದು. ಅವಳ ಅವಳ ಪ್ರತಿ ಕ್ಷಣದಲ್ಲೂ ತನ್ನೋರ ಹೆಸರು ಬರೆದಿರುತ್ತೆ, ತನ್ನೋರಿಗೋಸ್ಕರ ಬಾಳ್ತಾಳವಳು. ಆ ಅನುಪಮಾನ ಪ್ರೀತಿಸಿದ್ದು ನಾನು. ಅನು, ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, we are the sum of our parts. ಅರ್ಥ ಹೇಳ್ತೀನಿ. ಈ ಮಾತಿನ ಅರ್ಥ ಏನು ಅಂತಂದರೆ, <clears throat> ಒಬ್ಬ ವ್ಯಕ್ತಿ ಆಗೋದು ತನ್ನ ಪರ್ಸ್ನಾಲಿಟಿಯ ಬೇರೆ ಬೇರೆ ಭಾಗಗಳನ್ನು ಜೋಡಿಸಿದಾಗ ಮಾತ್ರ. ನೀನಾಗಿರೋ ಹಾಗೆ ನೀನು ಕೇವಲ ಅನುಪಮ ಅಲ್ಲ, ನೀನೊಬ್ಬ ತಾಯಿ, ಒಬ್ಬ ಮಗಳು, ಒಬ್ಬ ಅತ್ತೆ, ಒಬ್ಬ ಅಜ್ಜಿ, ಒಬ್ಬ ಹೆಂಡತಿ, ಇವೆಲ್ಲವನ್ನು ಜೋಡಿಸಿ ಅದಕ್ಕೆ ನನ್ನ ಪ್ರೀತಿಯನ್ನು ಸೇರಿಸಿದಾಗ ನೀನು ಸಂಪೂರ್ಣ ಅನುಪಮ ಆಗ್ತೀಯ. ಮತ್ತು ಈಗ ಇವುಗಳಲ್ಲಿ ಯಾವುದಾದ್ರೂ ಒಂದು ಭಾಗ ಉಳ್ಕೊಂಬಿಟ್ರೆ ನನ್ನ ಅನುಪಮ ಸಂಪೂರ್ಣ ಅನುಪಮ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನನಗಂತೂ ಸಂಪೂರ್ಣ ಅನುಪಮನೇ ಬೇಕು, ಪೂರ್ತಿ ಅನುಪಮ. ಹಾಗಾಗಿ ನಾನು ಇವುಗಳಲ್ಲಿ ಯಾವುದೇ ಭಾಗವನ್ನು ಅಪೂರ್ಣ ಆಗೋದಕ್ಕೆ ಬಿಡೋದಕ್ಕೆ ಇಷ್ಟ ಇಲ್ಲ. ನನ್ನ ಅನುಪಮಾಳ ಪ್ರತಿ ಕನಸು, ಪ್ರತಿ ಸಂಬಂಧ, ಪ್ರತಿ ಸಂತೋಷ ಖಂಡಿತ ಪೂರ್ತಿಗೊಳ್ಳುತ್ತೆ.
ನಿಮ್ಗ್ಯಾವತ್ತೂ ಅನ್ಸೋದೇ ಇಲ್ವಾ ನಾನ್ ಕೇವಲ ನಿಮ್ಮ ಕೇವಲ ಕೇವಲ ನಿಮ್ಮೋಳಾಗಿರ್ಬೇಕು ಅಂತ?
ಜಗತ್ತಲ್ಲಿ ಜನರು ಪರಸ್ಪರ ಹೇಳ್ಕೊತಾ ಇರ್ತಾರೆ, you are just main ಅಂತ, you are only main ಅಂತ. ಆದರೆ ಈ ಪ್ರೀತಿ ಪ್ರಪಂಚದಲ್ಲಿ ಇಬ್ಬರು ಹೇಳ್ದ ಹಾಗೆ ಕೇವಲ ಒಬ್ರಿಗೊಬ್ರು ಇರೋದಕ್ಕಾಗಲ್ಲ. ಆದರೆ ಅವ್ರ ಜೊತೆ ಅವ್ರ ಕುಟುಂಬ ಇರುತ್ತೆ, ಅವ್ರ ಅಪ್ಪ ಅಮ್ಮ ಇರ್ತಾರೆ, ಮಕ್ಕಳಿರ್ತಾರೆ, ಪರಸ್ಪರ ಸಂಬಂಧಗಳಿರ್ತವೆ. ಅವರು ಎಲ್ಲನೂ ಜೊತೇಲಿ ಕರ್ಕೊಂಡು ಹೋಗಬೇಕಾಗತ್ತೆ. ಈಗ ನೀನು ಕೇವಲ ನನ್ನೋಳು ಅಂತ ಹೇಳ್ಬಿಟ್ರೆ ಅದು ಸರಿ ಇರೋದಿಲ್ಲ, ಮೋಸ ಮಾಡ್ದ ಹಾಗಾಗತ್ತೆ. ಆದರೆ ನೀನು ಎಲ್ರಿಗಿಂತ ಹೆಚ್ಚು ನನ್ನೋಳು ಮಾತ್ರ ಅಂತ ಹೇಳಬಲ್ಲೆ, ಇದು ಸರಿಯಾಗಿರುತ್ತೆ. ಹಾಂ, ಇನ್ನೊಂದು, ನನ್ನ ಪಾಲಿಗೆ ಇಷ್ಟು ಸಾಕ್ಬಿಡು. ಒಂದು ಕೆಲಸ ಮಾಡು, ನೀನು ಪುಟ್ಟಿನ ಕರ್ಕೊಂಡು ಆರ್ಟ್ ಕ್ಲಾಸ್ಗೆ ಬಿಟ್ಬಿಡು, ನಂತರ ಆಫೀಸ್ಗೆ ಹೋಗು.
ಹ್ಮ್.
ಮತ್ತು ಕಿಂಜಲ್ ಹಾಗೂ ಬೇಬಿ ಚಿಂತೆ ಮಾಡೋದಕ್ಕೆ ಹೋಗಬೇಡ, ನಾವೆಲ್ಲರೂ ಇಲ್ಲಿದ್ದೀವಿ, don't worry. And before I forget, ನೀನು ಆಫೀಸ್ಗೆ ಹೋಗೋವಾಗ ಈ ಫೈಲ್ನ ಭೂಷಣ ಕೊಟ್ಬಿಡು, ಮತ್ತು ಹೇಳು ಓದಿದ್ದೀನಿ ನಾನೆಲ್ಲ ಅಂತ. It's all right.
ಆಯ್ತು ಬಾಸ್,
ನಾವು ಮಾಡಬಲ್ಲೆವು,
ನಾವು ಮಾಡ್ತೀವಿ, ಯಾಕಂದ್ರೆ ನಾವು ಜೊತೆಗಿದ್ದೀವಿ.
ಯಾಕಂದರೆ ನಾವು ಜೊತೆಗಿದ್ದೀವಿ. Don't worry.
Hmm.